ಸದಾ ಜನರ ಓಡಾಟದ ಗಿಜಿಗಿಜಿ, ಭಣಗುಟ್ಟುವ ಬುಸುಗುಟ್ಟುವ ಲಾರಿ ಬಸ್ಸುಗಳು, ಟರ್ ಟರ್ ಎಂದು ಮೂತಿ ಹೊಕ್ಕಿಸಿ ಅತ್ತಿತ್ತ ಓಡಾಡುವ ಆಟೋ ರಿಕ್ಷಾಗಳು, ಇವಿಷ್ಟು ಮುಖ್ಯ ಬೀದಿಗಳಲ್ಲಿ ಕಾಣುವ ದೈನಂದಿನ ದೃಶ್ಯಗಳು. ಹೌದು, ಇದು Bengaluru. ಗಾಂಧಿ ಬಜಾರಿನ ನೂರಾರು ವರ್ಷ ಹಳೆಯದಾದ ಸಾಲು ಮರಗಳು, ಅವುಗಳ ತಂಪು ನೆರಳಿನಲ್ಲಿ ಕುಳಿತು ತರಕಾರಿ, ಹೂವು, ಹಣ್ಣು ಹಂಪಲು, ಪೂಜಾ ಸಾಮಗ್ರಿಗಳನ್ನು ಮಾರುವ ಬೀದಿ ಬದಿ ವ್ಯಾಪಾರಸ್ಥರು, ಹಿಂದೆ ಸಾಲು ಸಾಲಾಗಿ ತಲೆ ಎತ್ತಿ ನಿಂತಿರುವ ಹೊಸ ಹಳೆಯ ಅಂಗಡಿ ಮುಗ್ಗಟ್ಟುಗಳು, ಹೋಟೆಲ್ಗಳು ಹಲವಾರು. ಭವ್ಯವಾಗಿ ಬೇರೂರಿ ತನ್ನ ವಿಶಾಲ ಬಾಹುಗಳನ್ನು ರಸ್ತೆಯಂಚಿನಿಂದ ಮಧ್ಯಕ್ಕೆ ಚಾಚಿ ತಂಪು ನೀಡುವ ಮರಗಳೆಡೆಯಿಂದ ಕಾಣುವುದು ಒಂದು ಸಣ್ಣ ಮನೆಯಲ್ಲಿ ನಿರಂತರವಾಗಿ ಅತಿಥಿ ಸತ್ಕಾರ ಮಾಡುತ್ತಿರುವ Vidyarthi Bhavan. ಬನ್ನಿ ಹೋಗೋಣ ವಿದ್ಯಾರ್ಥಿ ಭವನಕ್ಕೆ, ತಿನ್ನೋಣ ಅಲ್ಲಿನ ವಿಶಿಷ್ಟವಾದ ಪರಿಪೂರ್ಣ Masala Dosa ಅಥವಾ ಪರ್ಫೆಕ್ಟ್ Masala Dosa. ಹೊರಗಿನಿಂದ ಚಿಕ್ಕದಾಗಿ ಕಂಡರೂ ಒಳಗಡೆ ವಿಶಾಲವಾಗಿರುವ ಈ ಭವನವು ಕಳೆದ 71 ವರ್ಷಗಳಿಂದ ಸಾಹಿತಿಗಳು, ಕವಿಗಳು, ಬುದ್ಧಿಜೀವಿಗಳು, ರಂಗಭೂಮಿ ಕರ್ಮಚಾರಿಗಳು, ಸಿನಿಮಾ ನಟರು, ಕಾಲೇಜ್ ಪ್ರಾಧ್ಯಾಪಕರಲ್ಲದೆ ವಿದ್ಯಾರ್ಥಿಗಳನ್ನು ಆಕರ್ಷಿಸುತ್ತಿದೆ. ಹೌದು, ವಿದ್ಯಾರ್ಥಿ ಭವನವು ಇರುವುದು ಬರೇ ವಿದ್ಯಾರ್ಥಿಗಳಿಗಾಗಿ ಮಾತ್ರವಲ್ಲ, ಇತರಿಗಾಗಿಯೂ ಹೌದು. ನಾನಂತೂ ಸುಲಭವಾಗಿ ಒಳಹೊಕ್ಕು ಆರಾಮವಾಗಿ ಕುಳಿತು ಅತ್ತಿತ್ತ ದೃಷ್ಟಿ ಹಾಯಿಸಿದಾಗ ಕಂಡದ್ದು ಅವೇ ಹಳೆಯ ರೇಖಾಚಿತ್ರಗಳು. ಸಾಹಿತಿಗಳು, ಕವಿಗಳು, ಬುದ್ಧಿಜೀವಿಗಳು ಮತ್ತು ವಿದ್ಯಾರ್ಥಿ ಭವನಕ್ಕೆ ತಿಂಡಿ ತಿನ್ನಲು ನಿರಂತರ ಭೇಟಿ ನೀಡುತ್ತಿದ್ದ ಮಹಾನುಭಾವರ ರೇಖಾಚಿತ್ರಗಳು. ಈ ಚಿತ್ರಗಳನ್ನು ಬರೆದವರು ಯಾರು ಗೊತ್ತೇ? ಇಲ್ಲಿನ ಒಬ್ಬ ಮಾಣಿ ಸು ವಿ ಮೂರ್ತಿ. ವಿದ್ಯಾಭ್ಯಾಸವಿಲ್ಲದೆ ಹೊಟ್ಟೆಪಾಡಿಗೆ ಕೆಲಸವನ್ನರಸಿ ಊರಿಂದ Bengaluru ಇಗೆ ಬಂದವರು ಸಪ್ಲೈಯರ್ ಆಗಿ ದುಡಿದು ಬಿಡುವಿನ ವೇಳೆಯಲ್ಲಿ ಚಿತ್ರಕಲೆ ಕಲಿತು ತಮ್ಮದೇ ಸ್ವಂತ ಖುಷಿಗಾಗಿ ಬರೆದ ರೇಖಾಚಿತ್ರಗಳಿವು.
ಎತ್ತರವಾದ ಮೇಲ್ಛಾವಣಿಗೆ ಹಂಚು ಹೊದಿಸಿ ಹಿತವಾದ ದಕ್ಷಿಣ ಕನ್ನಡ ವಾಸ್ತುಶೈಲಿಯ ಒಳಾಂಗಣ ಸೃಷ್ಟಿಸಿದ್ದಾರೆ ಇಲ್ಲಿನ ಮಾಲೀಕರು. ಹಲವಾರು ಗ್ರಾಹಕರು ಬಾಯಿ ಚಪ್ಪರಿಸುತ್ತಾ Masala Dosa ಸವಿಯುವುದನ್ನು ಕಂಡ ನನಗೆ ಹೊಟ್ಟೆ ಹಸಿವು ಕ್ಷಣ ಕ್ಷಣಕ್ಕೆ ಜಾಸ್ತಿಯಾಗುತ್ತಾ ಹೋಯಿತು. ನಗುಮೊಗದಿಂದ ಏನ್ ತಿಂತೀರಾ ಸರ್, ಏನ್ ಕೊಡ್ಲಿ ಎಂದು ಕೇಳಿದ ಸಪ್ಲೈಯರ್ಗೆ ಹಿಂದೆ ಮುಂದೆ ನೋಡದೆ ಸಂಕೋಚ ಪಡದೆ Masala Dosa ಎಂದೆ. ಆದರೆ ಬೆಳಗ್ಗಿನಿಂದ ಹೊಟ್ಟೆ ಚುರ್ರೆನಿಸಿ ದೋಸೆ ಬರುವುದರೊಳಗೆ ಏನಾದರೂ ತಿನ್ನೋಣ ಎಂದು ಇಲ್ಲಿನ ಇನ್ನೊಂದು ಜನಪ್ರಿಯ ಖಾದ್ಯ ರವೆ ವಡೆ ತರಲು ಹೇಳಿದ್ರೆ, ಇಲ್ಲ ರವೆ ವಡೆ ಮುಗಿದಿದೆ ಸಾರ್ ಎಂಬ ಉತ್ತರ. ಕೊನೆಗೆ ಖಾರ ಬಾತ್ ತರಿಸಿ ತಿಂದು ತೃಪ್ತಿ ಪಟ್ಟುಕೊಂಡೆ ಅನ್ನಿ. ಕಾಯಿ ಹುರಿಕಡಲೆಗಳೊಂದಿಗೆ ಹಸಿಮೆಣಸಿನಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪುಗಳನ್ನು ಸೇರಿಸಿ ಅರೆದ ಚಟ್ನಿಯ ಮಡುವಿನಲ್ಲಿ ಮೇರು ಪರ್ವತದಂತೆ ತಲೆ ಎತ್ತಿ ನಿಂತ ಖಾರ ಬಾತಂತೂ ಬಹಳ ಚೆನ್ನಾಗಿತ್ತು. ಅಷ್ಟರಲ್ಲಿ ಬಂದೇ ಬಿಡ್ತು ಬಿಸಿ ಬಿಸಿ ಗರಿಗರಿ ಕರಗಿದ ತಾಜಾ ಬೆಣ್ಣೆಯ ಸುವಾಸನೆಯೊಂದಿಗೆ ಕೂಡಿದ ದಿವ್ಯ ಮನೋಹರವಾದ Masala Dosa. ಹೊರಗಿನಿಂದ ಗರಿಗರಿಯಾಗಿದ್ದು ಒಳಗೆ ಮೃದುವಾದ ಹದವಾದ ಖಾರ ಸಿಹಿ ಉಪ್ಪು ಸೇರಿಸಿದ ಆಲೂಗೆಡ್ಡೆ ಪಲ್ಯ ತುಂಬಿಸಿ ತಾಜಾ ಬೆಣ್ಣೆಯ ಮುದ್ದೆಯನ್ನು ಸವರಿ ತಯಾರಿಸಿದ Masala Dosa. ಇದರೊಂದಿಗೂ ಚಟ್ನಿಯ ಕೆರೆಯನ್ನೇ ಹರಿಸುತ್ತಾರೆ Vidyarthi Bhavan ದ ಸಪ್ಲೈಯರ್ಗಳು. ಈ Masala Dosa ತಿನ್ನುವ ಮುಂಚೆ ಕಣ್ಣು ಮುಚ್ಚಿ ಒಂದು ಕ್ಷಣ ಅನ್ನ ಬ್ರಹ್ಮನಿಗೆ ಪ್ರಾರ್ಥನೆ ಸಲ್ಲಿಸಿ ಮತ್ತೆ ದೋಸೆಯನ್ನು ಸಾವಕಾಶವಾಗಿ ಮುರಿದು ಪಲ್ಯವನ್ನು ಪಕ್ಷಿ ಕೊಕ್ಕಿನಿಂದ ಚುಚ್ಚಿದಂತೆ ಚುಚ್ಚಿ ಚಿವುಟಿ ಎತ್ತಿ ಚಟ್ನಿಯ ಕೆರೆಯಲ್ಲಿ ಅದ್ದಿ ಬಾಯಿಗಿಳಿಸುವಾಗ ಮರುಕಳಿಸುವ ಹಳೇ ನೆನಪುಗಳ ಸರಪಳಿ. ಇವೆಲ್ಲವನ್ನು ಇಲ್ಲಿ ದೋಸೆ ತಿಂದವರೇ ಬಲ್ಲರು. ಬಿಸಿ ಬಿಸಿ ಕೆನಬರಿತ ಹಾಲಿನಿಂದ ಸಮೃದ್ಧ ಕಡು ಕೆಂಪು ಕಾಫಿಯ ಸುವಾಸನೆ, ರುಚಿ ಇವೆಲ್ಲ ದೋಸೆಯ ಸ್ವಾದದೊಂದಿಗೆ ಬೆರೆತು ಗಂಟಲಲ್ಲಿಳಿದಾಗ ನಾನು ಉಲ್ಲಸಿತನಾಗಿ ಮನಸ್ಸಿನಲ್ಲೇ ಒಂದು ಹಳೇ ಹಾಡು ಹಾಡಿದೆ.
ಸಂತೋಷ ಆಹಾ, ಆಹಾ ಸಂಗೀತ, ಓಹೋ ಓಹೋ, ರಸಮಯ ಸಂತೋಷ ಸುಖಮಯ ಸಂಗೀತ, ಹೊಸ ಹೊಸ ಭಾವ ತುಂಬಿ ನಸು ನಗೆ ಹೊಮ್ಮಿ ಚಿಮ್ಮಿ ಮೈ ತುಂಬಿದೆ.
ಪರಿಪೂರ್ಣ Masala Dosa ಅಥವಾ ಪರ್ಫೆಕ್ಟ್ Masala Dosa ತಿನ್ನಿಸಿ ನೂರಾರು ಜನರ ಹೊಟ್ಟೆ ತಣಿಸುತ್ತಿರುವ Vidyarthi ಭವನಕ್ಕೆ ಇದೋ ನನ್ನ ನಮನ.